ED ವಿರುದ್ಧ ಯತೀಂದ್ರ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ED ಟ್ವೀಟ್ ಹಿಂದೆ ಬಿಜೆಪಿಯ ಕುತಂತ್ರ ಇದೆ. ತಂದೆ ಹೆಸರಿಗೆ ಮಸಿ ಬಳಿಯಲು ಬಿಜೆಪಿಯಿಂದ ಇಡಿ ದುರ್ಬಳಕೆ ಆಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯನವರ ಮಾತಿದು. 142 ಸೈಟ್ ವಶಪಡಿಸಿಕೊಂಡಿದ್ದಕ್ಕೂ 14 ಸೈಟ್ಗಳಿಗೂ ಸಂಬಂಧ ಇಲ್ಲ. 14 ಸೈಟ್ ಕೇಸ್ನಲ್ಲಿ ಜನವರಿ 27ಕ್ಕೆ ಕೋರ್ಟ್ ತೀರ್ಪಿದೆ. ಕೋರ್ಟ್ ತೀರ್ಪಿನ ಮೇಲೆ ಪರಿಣಾಮ ಬೀರಲು ಈ ಕುತಂತ್ರ. ತಂದೆ ಹೆಸರನ್ನ ಅನವಶ್ಯಕವಾಗಿ ಇಡಿ ಪ್ರಸ್ತಾಪ ಮಾಡಿದೆ. ಕೋರ್ಟ್ ತೀರ್ಪು ಬಾಕಿ ಇರುವಾಗ ಹೆಸರು ಪ್ರಸ್ತಾಪಿಸಿದ್ದಾರೆ. ಇದು ಸಾಂವಿಧಾನಿಕ ಸಂಸ್ಥೆ ಇಡಿಯ ಕಾನೂನು ಬಾಹಿರ ನಡೆ ಅಂತ ಇಡಿ ವಿರುದ್ಧ ಯತೀಂದ್ರ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ.
ಮಿಸ್ಚೀಫ್ ಮಾಡಿಸಿದ್ದಾರೆ, ತಪ್ಪು ಸಂದೇಶ ಹೋಗ್ಲಿ, siddaramaiah ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಾಪರ್ಟಿಗಳಿದೆ ಅಂತ ಹೇಳಿ ತಪ್ಪು ಸಂದೇಶ ಹೋಗ್ಲಿ ಅಂತ ಹೇಳಿ ಇಂಟೆನ್ಷನಲ್ ಆಗಿ ಅವರು ಆ ರೀತಿ ಟ್ವೀಟ್ ಮಾಡಿಸಿದ್ದಾರೆ. ಟ್ಯಾಗ್ ಮಾಡೋ ಅಗತ್ಯ ಇರಲಿಲ್ಲ. ಸೊ ಬಟ್ ಇದೆಲ್ಲ ರಾಜಕೀಯ ಮಾಡ್ತಾರೆ. ಫಸ್ಟ್ ಆಫ್ ಆಲ್
ಇಲ್ಲ, ಅದು ED ಅವರು they want to influence the court. This is the intention of the ED.
ಇರಬಹುದು.
ಯಾಕಂತಂದ್ರೆ ಕೋರ್ಟ್ 28ನೇ ತಾರೀಕು
ಹೌದು, 27ನೇ ತಾರೀಕು ಮತ್ತೆ ತೀರ್ಪಿದೆ. CBI ಕೊಡಬೇಕಾ ಬೇಡವಾ ಈ ಮೊಕದ್ದಮೆನೆ ಅಂತ ಹೇಳಿ ಕೋರ್ಟ್ ತೆಗೆದುಕೊಳ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಬಹುಶಃ ತಪ್ಪು ಮಿಸ್ಲೀಡ್ ಮಾಡಬೇಕು ಕೋರ್ಟ್ನ ಅಂತ ಹೇಳಿ, ತಪ್ಪು ಪರ್ಸೆಪ್ಷನ್ ಬರಲಿ ಅಂತ ಹೇಳಿ ಮಾಡಿರಬಹುದು. ಸೊ ಇದ್ರೊಳಗೆ ರಾಜಕೀಯ ದುರುದ್ದೇಶದಲ್ಲಿ ಹಗರಣ ಆಗಿದೆ ಅಂತ ಹೇಳಿ, ಬೇರೆಯವ್ರು ಯಾರು ಬೇನಾಮಿ ಹೆಸರಿನಲ್ಲಿ ಸೈಟ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ, ಅದೆಲ್ಲ ಆಗಿರೋದು ಬಿಜೆಪಿ ಕಾಲದಲ್ಲಿ. ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ವರ್ಷದ ಕಾಲದಲ್ಲಿ ಆಗಿರೋದು.
ಸೊ
ಅದಕ್ಕಿಂತ ಮುಂಚೆ 4 ವರ್ಷಗಳ ಕಾಲ ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತಹ ಹಗರಣ, ಅವರೇ ನೇಮಿಸಿದಂಥ ಅಧ್ಯಕ್ಷರು, ಅವರೇ ನೇಮಿಸಿದಂತಹ ಕಮಿಷನರ್ ಇದ್ದಂಥ ಟೈಮ್ನಲ್ಲಿ ಮೂಡಾದಲ್ಲಿ ಆಗಿರುವಂತಹ ಹಗರಣ.
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸೊ ಹಾಗಾಗಿ ಇದಕ್ಕೇನಾದ್ರೂ ಈ ಹಗರಣಕ್ಕೆ ಏನಾದರೂ ಹೊಣೆ ಯಾರಾದರೂ ಹೊರಬೇಕು ಅಂತಂತಂದ್ರೆ ಅದು ಬಿಜೆಪಿ ಸರ್ಕಾರ ಹೊರಬೇಕು, ಹಿಂದಿನ ಬಿಜೆಪಿ ಸರ್ಕಾರ. ಹಾಗಾಗಿ.
ಇನ್ನು HC Mahadevappa ಕೂಡ ಕಿಡಿಕಾರಿದ್ದಾರೆ. muda case ED ಟ್ವೀಟ್ನಲ್ಲಿ ಸಿಎಂ ಹೆಸರು ಉಲ್ಲೇಖ ಆಗಿದೆ. siddaramaiah ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ಕಾಂಗ್ರೆಸ್ ಸಿಡಿದೆದ್ದಿದೆ. ಸಿಎಂಗೆ ಮಸಿ ಬಳಿಯೋ ಯತ್ನ ಅಂತ ಮಹದೇವಪ್ಪ ಕಿಡಿಕಾರಿದ್ದಾರೆ. ಸರ್ಕಾರ siddaramaiah ಇಮೇಜ್ ಕುಗ್ಗಿಸುವಂತಹ ತಂತ್ರ ಇದು. ಈ ತರಹದ ಮಿಸ್ಲೀಡ್ ಪ್ರಜಾಪ್ರಭುತ್ವಕ್ಕೆ ಮಾರಕ. ನಮ್ಮ ಲೀಗಲ್ ಟೀಮ್ ಎಲ್ಲವನ್ನೂ ಪರಿಶೀಲನೆ ಮಾಡ್ತಾ ಇದೆ. ಇದು ಸರ್ಕಾರದ ಇಮೇಜ್ಗೆ ಮಸಿ ಬಳಿಯುವಂತಹ ಪ್ರಯತ್ನ. ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೇವೆ. ಇಡಿ ಟ್ವೀಟ್ಗೆ siddaramaiah ಆಪ್ತ ಮಹದೇವಪ್ಪ ಕೂಡ ಕಿಡಿಕಾರಿದ್ದಾರೆ.
ಪ್ರಯತ್ನಗಳು ಇರ್ಬೋದು. ಈ ಥರ ಪಿತೂರಿಗಳು ನಡೀತಾ ಇದ್ದಾವೆ. ಇದಕ್ಕೆ ಮಾನ್ಯತೆ ಸಿಗುತ್ತೆ ಅಂತ, ಯಾಕಂದರೆ ಫ್ಯಾಕ್ಟೇ ಇಲ್ಲ, ಅದರಲ್ಲಿ ಪಾತ್ರನೇ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೂ ಇಲ್ಲ. ಹೀಗಾಗಿ ಈ ಥರದ ಮಿಸ್ಲೀಡಿಂಗು ಸ್ಟೇಟ್ಮೆಂಟ್ಗಳು ಸರ್ಕಾರದ ಇಮೇಜಿಗೆ, siddaramaiah ಇಮೇಜಿಗೆ ಮಸಿ ಬಳಿದು ಅವರನ್ನು ಕೋರ್ಟಿನ ಮುಖಾಂತರ ಅಪರಾಧಿ ಮಾಡಬೇಕು ಅನ್ನೋ ಪ್ರಯತ್ನಗಳು. ಲೀಗಲ್ ಟೀಮು ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇದೆ.
ನಮ್ಮ ಲೀಗಲ್ ಟೀಮ್ ಎಲ್ಲ ಪರಿಶೀಲನೆ ಮಾಡ್ತಾ ಇದೆ. ಈ ಥರದ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ಗಳು, it is not a healthy practice in the democracy. Things which is not related to Chief Minister mislead ಮಾಡೋದು ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರ್ತಕ್ಕಂಥ, ಸರ್ಕಾರದ ಇಮೇಜಿಗೆ ಮಸಿ ಬಳಿಯುವಂಥ ಒಂದು misleading statement. All these issues will be tackled legally.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.